ನಗರದ ಸ್ಲೇಟರ್ಸ್ ಹಾಲ್ ವೃತ್ತದ ಬಳಿ ಇರುವ ಶ್ರೀಗಂಧದ ಕೋಟೆ ಪಾರ್ಕ್ ಆವರಣದಲ್ಲಿ ರಥಸಪ್ತಮಿ ವಿಶೇಷ ದಿನದ ಅಂಗವಾಗಿ ಪತಂಜಲಿ ಯೋಗ ಪರಿವಾರದಿಂದ ಬುಧವಾರದಂದು ಬೆಳಿಗ್ಗೆ ಹಮ್ಮಿಕೊಂಡಿದ್ದ ಅಗ್ನಿಹೋತ್ರದೊಂದಿಗೆ ನೂರ ಎಂಟು ಸೂರ್ಯ ನಮಸ್ಕಾರದಲ್ಲಿ ನೂರಾರು ಜನರು ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ಇದೇ ವೇಳೆ ಪತಂಜಲಿ ಯೋಗ ಸಂಘದ ಅಧ್ಯಕ್ಷ ಕೃಷ್ಣಪ್ಪ ಅವರು ಮಾತನಾಡಿ, ಇವತ್ತು ಸೂರ್ಯ ಜಯಂತಿಯ ಆಚರಣೆ. ಇದನ್ನು ರಥಸಪ್ತಮಿ ಎಂದು ನಮ್ಮ ಸನಾತನ ಧರ್ಮದಲ್ಲಿ ಆಚರಿಸಿಕೊಂಡು ಬರುತ್ತಿದ್ದೇವೆ. ಸೂರ್ಯ ತನ್ನ ಮುಖವನ್ನು ಉತ್ತರದ ಕಡೆಗೆ ಬದಲಿಸುವಂತಹ ಒಂದು ಸ್ಥಿತಿಯನ್ನು ರಥಸಪ್ತಮಿಯನ್ನಾಗಿ ಆಚರಿಸಿಕೊಂಡು ಬರುತ್ತಿದ್ದೇವೆ. ಆತನಿಗೆ ನೂರ ಎಂಟು ಸೂರ್ಯ ನಮಸ್ಕಾರ ಸಲ್ಲಿಸಿದ್ದೇವೆ. ಈ ನಮಸ್ಕಾರಕ್ಕೂ ಮಹತ್ವವಿದೆ. ಸೂರ್ಯನ ಗಾತ್ರವೂ ಕೂಡ ಬ್ರಹ್ಮಾಂಡದ ಅದ್ಭುತವಾಗಿದೆ ಎಂದು ಕಿವಿಮಾತು ಹೇಳಿದರು. ಪತಂಜಲಿ ವೇದಭಾರತಿ ಸಂಯೋಜಕರು ಹಾಗೂ ಮಾರ್ಗದರ್ಶಕರಾದ ಹರಿಹರಪುರ ಶ್ರೀಧರ್ ಮಾತನಾಡಿ, ರಥಸಪ್ತಮಿ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ನೂರ ಎಂಟು ಸೂರ್ಯ ನಮಸ್ಕಾರ ಯಶಸ್ವಿಯಾಗಿ ನಡೆದಿದೆ. ಮುಂದೆ ರಾಮದೇವ್ ಗುರೂಜಿ ಇದೇ ಸ್ಥಳಕ್ಕೆ ಆಗಮಿಸಲಿದ್ದು, ಈ ವೇಳೆ ಹೆಚ್ಚಿನ ಯೋಗಾಸಕ್ತರನ್ನು ಸೇರಿಸಲು ಸಹಕಾರ ಕೋರಿದರು. ನೂರ ಎಂಟು ಸೂರ್ಯ ನಮಸ್ಕಾರದ ವೇಳೆ ಅಗ್ನಿಹೋತ್ರ ನಡೆಸಲಾಯಿತು. ಕೊನೆಯಲ್ಲಿ ಶಾಂತಿ ಮಂತ್ರ ಹೇಳಿದರು. ಇದಾದ ನಂತರ ಪ್ರಸಾದದ ರೂಪದಲ್ಲಿ ವಿವಿಧ ರೀತಿಯ ಹಸಿ ಕಾಳುಗಳನ್ನು ಹಾಗೂ ಪಾನಕವನ್ನು ವಿತರಿಸಿದರು. ಇದೇ ವೇಳೆ ಪತಂಜಲಿ ವೇದಭಾರತಿ ಸಂಯೋಜಕರು ಹಾಗೂ ಮಾರ್ಗದರ್ಶಕರಾದ ಹರಿಹರಪುರ ಶ್ರೀಧರ್, ಯೋಗ ಸಮಿತಿ ಪರಿವಾರ ಜಿಲ್ಲಾ ಸಂರಕ್ಷಕರಾದ ಲೋಕನಾಥ್, ಜಿಲ್ಲಾ ಪ್ರಭಾರಿಗಳಾದ ಎಂವಿ ಗಿರೀಶ್, ಯುವ ಭಾರತ್ ಸೇವಾ ಟ್ರಸ್ಟ್ನ ಸುರೇಶ್ ಪ್ರಜಾಪತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರಾಸನ, ಊರ್ಧ್ವಾಸನ, ಪಾದಹಸ್ತ, ಏಕಪಾದ, ಅಧೋಮುಖ ಶ್ವಾನಾಸನ, ಸಾಷ್ಟಾಂಗ, ಭುಜಂಗ, ಪರ್ವತ, ಏಕಪಾದ, ದ್ವಿಪಾದ, ಊರ್ಧ್ವ ನಮಸ್ಕಾರ ಸಮಸ್ತ.
ನಮಃ. ಪ್ರಣಾಮಾಸನ, ಅಷ್ಟ ಉತ್ಥಾನಾಸನ, ಪಾದ ಅಷ್ಟಾಸನ, ಅಶ್ವಸಂಚಲನಾಸನ, ಅಧೋಮುಖ ಶ್ವಾನಾಸನ, ಸಾಷ್ಟಾಂಗ ಪರಿಪಾದಾಸನ, ಭುಜಂಗಾಸನ, ಪರ್ವತಾಸನ, ಅಶ್ವಸಂಚಲನ, ಪಾದ ಹಸ್ತ, ಅಷ್ಟ ಉತ್ಥಾನಾಸನ, ಪಾದ ಹಸ್ತಾಸನ, ಅಶ್ವಸಂಚಲನ, ಅಧೋಮುಖ ಶ್ವಾನಾಸನ, ಸಾಷ್ಟಾಂಗ ಪರಿಪಾದಾಸನ, ಭುಜಂಗಾಸನ, ಪರ್ವತಾಸನ, ಅಶ್ವಸಂಚಲನ.
ಊರ್ಧ್ವಾಸನ, ಪಾದಾಷ್ಟಾಸನ, ಏಕಪಾದ, ಪರ್ವತಾಸನ, ಅಷ್ಟಾಸನ, ಸಾಷ್ಟಾಂಗ, ಭುಜಂಗಾಸನ, ಪರ್ವತಾಸನ. ಓಂ ಖಗಾಯ ನಮಃ. ನಮಸ್ಕಾರಾಸನ, ಊರ್ಧ್ವಾಸನ, ಪಾದಹಸ್ತಾಸನ, ಏಕಪಾದ, ಪರ್ವತಾಸನ, ಸಾಷ್ಟಾಂಗ, ಭುಜಂಗಾಸನ, ಪರ್ವತಾಸನ, ಏಕಪಾದ.
ಆದಿ ಆಧ್ಯಾತ್ಮಿಕ.
ಭೂನಮನ ಮಂತ್ರ. ಸಮುದ್ರವಸನೆ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣುಪತ್ನೀಂ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಮಾತಾ ಭೂಮಿಃ ಪುತ್ರೋಹಂ ಪೃಥ್ವ್ಯಾಃ.
ಅಶ್ವಸಂಚಲನಾಸನ, ಪಾದಹಸ್ತಾಸನ, ಊರ್ಧ್ವಾಸನ, ನಮಸ್ಕಾರಾಸನ, ವಿಶ್ರಾಂತಿ. ಓ ಸ್ಥಿತಿ. ಓಂ ಮರೀಚಯೇ ನಮಃ. ನಮಸ್ಕಾರಾಸನ, ಊರ್ಧ್ವಾಸನ, ಪಾದಹಸ್ತಾಸನ, ಏಕಪಾದ ಪರ್ವತಾಸನ, ಸಾಷ್ಟಾಂಗ, ಭುಜಂಗಾಸನ, ಅಧೋಮುಖ ಅಶ್ವಸಂಚಲನಾಸನ, ಪಾದ.
ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹಾ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರು.
ಅನ್ನೋದು ಸೂರ್ಯ ಜಯಂತಿಯ ಒಂದು ಆಚರಣೆ. ಇದನ್ನ ಮಾಘ ಶುಕ್ಲ ಸಪ್ತಮಿ ಎಂದು ಪ್ರತಿ ವರ್ಷ ನಮ್ಮ ಸನಾತನ ಧರ್ಮದಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಸೂರ್ಯ ತನ್ನ ಮುಖವನ್ನ ಉತ್ತರದ ಕಡೆಗೆ ಬದಲಿಸ್ತಕ್ಕಂತಹ ಒಂದು ಈ ಒಂದು ಸ್ಥಿತಿಯನ್ನ ನಾವು ರಥಸಪ್ತಮಿಯಾಗಿ ಆಚರಿಸ್ತಾ ಇದ್ದೇವೆ. ಸೂರ್ಯನಿದ್ರೆ ಭೂಮಿ, ಭೂಮಿ ಇದ್ರೆ ನಾವೆಲ್ಲರೂ ಕೂಡ. ಸೂರ್ಯನಿಲ್ಲದೆ ನಾವು ಇಡೀ ಈ ಬ್ರಹ್ಮಾಂಡವನ್ನ ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹದಿನಾಲ್ಕು ಕೋಟಿ ತೊಂಬತ್ತಾರು ಲಕ್ಷ ಕಿಲೋಮೀಟರ್ ಉದ್ದದಲ್ಲಿರ್ತಕ್ಕಂಥ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಸಾಕ್ಷಾತ್ ದೇವರು ಅಂದ್ರೆ ಸೂರ್ಯದೇವ. ಆ ದೇವರಿಗೆ ಇವತ್ತು ನೀವು ನೂರೆಂಟು ಸೂರ್ಯ ನಮಸ್ಕಾರಗಳನ್ನ ಸಲ್ಲಿಸಿದ್ದೀರಾ. ಈ ನೂರೆಂಟಕ್ಕೂ ಕೂಡ ಒಂದು ಮಹತ್ವ ಇದೆ. ಸೂರ್ಯನ ವ್ಯಾಸ ಏನಿದೆ ಅದರ ನೂರೆಂಟು ಡಿಸ್ಟೆನ್ಸ್ನಲ್ಲಿ ನಮ್ಮ ಭೂಮಿ ಇರ್ತಕ್ಕಂಥದ್ದು. ಹಾಗೇನೆ ಚಂದ್ರನಿಗೂ ಭೂಮಿಗೂ, ಹಾಗೇನೆ ಸೂರ್ಯನ ಒಂದು ಗಾತ್ರವೂ ಕೂಡ ಇದೊಂದು ಬ್ರಹ್ಮಾಂಡದ ಅದ್ಭುತ. ಇಂತಹ ಒಂದು ಸನ್ನಿವೇಶದಲ್ಲಿ ನೀವೆಲ್ಲರೂ ಕೂಡ ಭಾಗಿಗಳಾಗಿರ್ತಕ್ಕಂಥದ್ದು ಒಂದು ವಿಶೇಷವಾದಂತಹ ವಿಶೇಷ. ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಎಲ್ಲ ಸಂಚಾಲಕರಿಗೆ, ಎಲ್ಲರೂ ಕೂಡ ಈ ಒಂದು ಯಜ್ಞದಲ್ಲಿ ಪಾಲ್ಗೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.